ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಒಂದು ವಿಡಿಯೋ ನಾನು ಮಸಾಲೆ ಟೀಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಇದು ಟಿಫನ್ಗೆ ಬಂದು ನಾನು bisibelebath ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀನಿ. bisibelebath ಮಾಡೋದಕ್ಕೆ ನಾನು ಅರ್ಧ ಗ್ಲಾಸು ತೊಗರಿಬೇಳೆ ತೊಗೊಂಡಿದ್ದೀನಿ. ಸೊ ತೊಗರಿಬೇಳೆ ಬಂದು ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಅರ್ಧ ಗ್ಲಾಸ್ ತೊಗರಿಬೇಳೆಗೆ 2 ಗ್ಲಾಸ್ ನೀರು ಆ್ಯಡ್ ಮಾಡಿದ್ದೀನಿ. ಸೊ ಆ್ಯಡ್ ಮಾಡಾದಮೇಲೆ ಇದು ಬಂದು ಬೇಳೆ ತುಂಬ ಹಾರ್ಡಾಗಿರ್ಬಾರ್ದು, ಸ್ವಲ್ಪ ಸಾಫ್ಟಾಗೇ ಇರಲಿ. ನಾನು 2 ವಿಸಿಲ್ಗೆ ಇದು ಮಾಡ್ತೀನಿ ಸಾಕು ಅಂತ. ಸೊ ಅದೇ ಬೇಳೆಗೆ ನಾನು ಏನು ಮಾಡ್ತೀನಿ, ಈಗ ಅರಿಶಿನ ಪೌಡರ್ 1 ಸ್ಪೂನ್ ಹಾಕಿದ್ದೀನಿ. ಸೊ ಅರಿಶಿನ ಪೌಡರ್ ಆದಮೇಲೆ ಅದು ಏನು ವಿಸಿಲು 2 ವಿಸಿಲ್ಗೆ ಆಫ್ ಮಾಡಬೇಕು. ಅದಕ್ಕೆ ನಾನು ಗ್ಯಾಸ್ ಮೇಲೆ ಅದು ವಿಸಿಲ್ ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ವಿಸಿಲ್ ಬರೋಷ್ಟ್ರೊಳಗಡೆ ನಾವು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ತರಕಾರಿ ಮತ್ತು ಒಗ್ಗರಣೆಗೆ ಏನೇನು ಬೇಕೋ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ತರಕಾರಿ ನಿಮ್ಮ ಆಪ್ಷನ್, ನಿಮಗೆ ಎಷ್ಟು ತರಕಾರಿ ಮಿಕ್ಸ್ ನಿಮ್ಗೆ ಏನೇನು ಬೇಕೋ ಅದೆಲ್ಲ ಮಿಕ್ಸ್ ಮಾಡ್ಕೊಬೋದು. ಸೊ ನನ್ನ ಹತ್ರ ಯಾವ ತರಕಾರಿ ಇದೆಯೋ ಆ ತರಕಾರಿ ನಾನು ಯೂಸ್ ಮಾಡ್ತಿದ್ದೀನಿ. ಓಕೆ, ಫೈನಲಿ ಇದು 2 ವಿಸಿಲ್ ಬಂದಾಯಿತು. ನಾನು ಇದನ್ನ ಈಗ ಓಪನ್ ಮಾಡಿ ನೋಡಬೇಕು ಎಷ್ಟು ಬೆಂದಿದೆ ಬೇಳೆ ಅಂತ. ಓಕೆ, ಇದು ಕರೆಕ್ಟಾಗಿ ಬೆಂದಿದೆ 2 ವಿಸಿಲ್ಗೆಲ್ಲ. ಈ ಒಂದು ಬೇಳೆನೆಲ್ಲ ನಾನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡು ಅದೇ ಒಂದು ಕುಕ್ಕರ್ಗೆ ನಾನೀಗ ಒಗ್ಗರಣೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಗ್ಗರಣೆಗೆ ಬಂದು ನಾನು ಇದು ಆಯಿಲ್ ಬಂದು ಇದು ಮನೇಲೆ ಕಡಲೆ ಬೀಜ ಅಥವಾ ಕೊಬ್ಬರಿ, ಸೊ ನಿಮ್ಮ ಆಪ್ಷನ್, ಕೊಬ್ಬರಿ ಎಣ್ಣೆ ಆದರೂ ಯೂಸ್ ಮಾಡಿ, ಮತ್ತು ಕಡಲೆ ಬೀಜ ಎಣ್ಣೆ ಆದರೂ ಯೂಸ್ ಮಾಡಿ. ಕಡಲೆ ಬೀಜ ಎಣ್ಣೆ ನಾವು ಮನೇಲೆ ಕಡಲೆ ಬೀಜ ಇತ್ತು ಅಂತ ಅದನ್ನು ಗಾಣಗೆ ಹಾಕ್ಸ್ಕೊಂಬಂದು ಸೊ ಆ ಒಂದು ಎಣ್ಣೆ ಯೂಸ್ ಮಾಡ್ತೀನಿ. ಹೆಲ್ತಿ ವೈಸ್ ನೋಡಿದ್ರೆ ಈಗ ಪಾಕೆಟ್ ಎಣ್ಣೆ, ಔಟ್ಸೈಡ್ ಅಂಗಡಿಯಲ್ಲಿ ಸಿಗೋ ಎಣ್ಣೆ ಎಲ್ಲ ಹೇಳ್ತಾರೆ ಅದು ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ನಾವೇನು ಮಾಡ್ತೀರಿ, ನಾವೇ ಮನೇಲೇ ಮಾಡ್ಕೊತೀರಿ. ಈ ಒಂದು 2 ಸ್ಪೂನ್ ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಬಂದು ನಿಮಗೆ ಚೆನ್ನಾಗಿ ಸಿಡಿಬೇಕು, ಅಂದರೆ ಚಟಪಟ ಅಂತ ಸಿಡಿಯುತ್ತಲ್ವ, ಸೊ ಆ ಥರ ಚೆನ್ನಾಗಿ ಸಿಡಿಬೇಕು ಒಂದು ಸಾಸಿವೆ. ಸೊ ಈ ಸಾಸಿವೆ ಬಂದು ಹಾಕಾದ್ಮೇಲೆ ನೆಕ್ಸ್ಟ್ ಬಂದು ನಮ್ಮ ಇದು ಜೀರಿಗೆ ಹಾಕಿ. ಜೀರಿಗೆ ಬಂದು ಕಂಪಲ್ಸರಿ ನಾನು ಪ್ರತಿಯೊಂದು ಒಗ್ಗರಣೆಗೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ತುಂಬ ಹೆಲ್ತಿ ವೈಸ್ ನೋಡಿದ್ರೆ ಜೀರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಜೀರಿಗೆ ಆದಮೇಲೆ ಗೋಡಂಬಿ, ನಿಮಗೆ ಗೋಡಂಬಿ ಎಷ್ಟು ಒಂದು 4-5 ಗೋಡಂಬಿ ಹಾಕ್ಕೊಂಡ್ರೆ ಸಾಕು. ಸೊ ಗೋಡಂಬಿ ಹಾಕಾದ್ಮೇಲೆ ಹಿಂಗು, ಸೊ ಹಿಂಗು ನಾನು MTR ಹಿಂಗು ಯೂಸ್ ಮಾಡಿದ್ದೀನಿ. ಸೊ ಹಿಂಗಾದಮೇಲೆ ಒಂದು ದಪ್ಪ ಈರುಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇದು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ. ಆ ಒಂದು ಕರಿಬೇವು ಹಸಿ ಸೊಪ್ಪಲ್ವ ಅದು ಮತ್ತು ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಗ್ಯಾಸ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟ್ ಬಂದು ನಾನು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಟೊಮೆಟೊ 2 ತೊಗೊಂಡಿದ್ದೀನಿ.
ಒಂದು ಟೊಮೆಟೊನೂ ಹಾಕಿಬಿಟ್ಟು ಅಷ್ಟೇ ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ತಿದ್ದೀನಿ. ಸೊ ನೋಡ್ತಿದ್ದೀರಾ, ಇದೇ ಥರ ಫ್ರೈ ಮಾಡಿ. ನಾನೊಂದು ಸ್ವಲ್ಪ ಕಮ್ಮಿ ಇಟ್ಟೆ ಗ್ಯಾಸು, ಬೇಗ ಅದು ಸೀದ್ಬಿಡುತ್ತೆ ಅಂತ. ಸೊ ಈ ಒಂದು ಟೊಮೆಟೊ ಸ್ವಲ್ಪ ಬೇಗ ಬೇಯಬೇಕು ಅಂದರೆ ನೀವು ಉಪ್ಪು ನಾನು ಉಪ್ಪು ಅಷ್ಟೇ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ. ಉಪ್ಪು ಅಷ್ಟೇ ನಿಮಗೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಆ ಒಂದು ಟೊಮೆಟೊ ಆಗಿದ ತಕ್ಷಣ ನೆಕ್ಸ್ಟ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಆಗಿದ ತಕ್ಷಣ ಏನಾಗುತ್ತೆ, ಟೊಮೆಟೊ ಸ್ವಲ್ಪ ಬೇಗ ಬೇಯುತ್ತೆ. ಒಂದು ಟೊಮೆಟೊ ಬೇಯ್ತಾ ಇದ್ದಂಗೆ ಒಂದು ಸ್ವಲ್ಪ ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಮಿಕ್ಸ್ ಮಾಡ್ತಿದ್ದೀನೋ ಸೊ ಅದು ನೋಡ್ಕೊಂಡು ನೀವು ಮಿಕ್ಸ್ ಮಾಡಿ. ನಾನೀಗ ಹಾಗೆ ಮಿಕ್ಸ್ ಆದಮೇಲೆ ಹಾಗೆ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಒಂಚೂರು ಬೇಯಲಿ ಅಂತ. ಒಂದು ಸ್ವಲ್ಪ ಬೆಂದಿದೆ. ಮತ್ತು ಇನ್ನೊಂದು ಸಲ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ತಿದ್ದೀನಿ ಆ ಟೊಮೆಟೊ ಎಲ್ಲ ಸ್ವಲ್ಪ ಜ್ಯೂಸಿ ಬರಲಿ ಅಂತ. ಇದಕ್ಕೆ ಬಂದು ಈಗ ನಾನು ತರಕಾರಿ ಆ್ಯಡ್ ಮಾಡಿದೆ. ತರಕಾರಿ ಬಂದುಬಿಟ್ಟು ನನಗೆ ಮನೇಲಿ ಬೀನ್ಸ್, ಕ್ಯಾರೆಟು ಮತ್ತು ಆಲೂಗಡ್ಡೆ ಸೊ ಇಷ್ಟಿತ್ತು, ಅದಕ್ಕೆ ನಾನು ಅಷ್ಟೇ ಯೂಸ್ ಮಾಡಿದೆ. ಬಿಸಿಬೇಳೆಬಾತ್ಗೆ ನೀವು ರೈಸ್ಗಿಂತ ಸ್ವಲ್ಪ ತರಕಾರಿ ಜಾಸ್ತಿ ಯೂಸ್ ಮಾಡಿ. ನಿಮಗೆ ರೈಸಲ್ಲಿ ಏನಿರುತ್ತೋ ಅಷ್ಟೊಂದು ನಮಗೆ ಹೆಲ್ತಿ ವೈಸ್ ಏನಿಲ್ಲ. ಸೊ ಈ ವೆಜಿಟೇಬಲ್ಸ್ ತರಕಾರಿ ಎಲ್ಲಾದರೆ ತುಂಬ ಎಲ್ಲ ನಮಗೆ ಹೆಲ್ತಿ ವೈಸ್ ನೋಡಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಸ್ವಲ್ಪ ನೀವು ತರಕಾರಿ ಜಾಸ್ತಿ ಯೂಸ್ ಮಾಡಿ. ನಾನು bisibelebath ಪೌಡರ್ ಬಂದು ಟು ಒಂದು ಸ್ವಲ್ಪ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ ಒಂದು bisibelebath ನಿಮ್ಗೆ ಆಪ್ಷನ್ ಯಾವ್ದು ಬೇಕು, MTR GRB ಇದೆ, ಸೊ ಈ ಥರ ಎಲ್ಲ ಇದೆಯಲ್ಲ, ನಿಮ್ಗೆ ಯಾವ್ದು ಬೇಕೋ ಅದು ಯೂಸ್ ಮಾಡ್ಕೊಳ್ಳಿ. ನಾನು ಹಾಗೆ ಆಗಲೇ ಬೇಳೆ ಬೆಂದಿದ್ದು ಸೈಡ್ಗೆ ಇಟ್ಟಿದ್ದಲ್ವ, ಆ ಒಂದು ಬೇಳೆನ ತರಕಾರಿ ಹಾಕಾದ್ಮೇಲೆ ಆ ಬೇಳೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಬೇಳೆ ಫುಲ್ ಬೇಳೆ ಮತ್ತು ಬೇಳೆ ನೀರು ಎಲ್ಲನೂ ಹಾಕಿಟ್ಟಿದ್ದೀನಿ. ಅದನ್ನು ಫುಲ್ ಎಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಏನು ಆ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಾಗೆ ಒಂದು ಸ್ವಲ್ಪ ಕುದಿ ಬರಲಿ ಅಂತಂದ್ಬಿಟ್ಟು ತುಂಬ ಮಿಕ್ಸ್ ಮಾಡಲಿಲ್ಲ, ಹಾಗೆ ಜಸ್ಟ್ ಸುಮ್ಮನೆ ಒಂದು ರೌಂಡ್ ಮಿಕ್ಸ್ ಮಾಡಿಟ್ಟಿದ್ದೀನಿ. ಸೊ ಹೀಗೆ ಬಂದು ಇದು ಏನಂದರೆ ನಾವು ಈಗ ತೊಗರಿಬೇಳೆ ಅರ್ಧ ಗ್ಲಾಸ್ಗೆ ನಾನು ಒಂದು ಗ್ಲಾಸ್ಗಿಂತ ಒಂದು ಸ್ವಲ್ಪ ಕಡಿಮೆ, ಇಲ್ಲಾಂದ್ರೆ ಒಂದು ಗ್ಲಾಸ್ ಆದರೂ ತೊಗೊಳ್ಳಿ ಪರವಾಗಿಲ್ಲ. ಅಕ್ಕಿ ಬಂದು ನೀವು ದಪ್ಪ ಅಕ್ಕಿ ತೊಗೊಳ್ಳಿ. ದಪ್ಪ ಅಕ್ಕಿ ಬಂದುಬಿಟ್ಟು ಒಂದು 10 ಮಿನಿಟ್ಸು ನೀರಲ್ಲಿ ನೆನೆಸಿಡಿ. ನೆನೆಸಿಟ್ರೆ ನಿಮಗೆ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ನಿಮಗೆ ಬಿಸಿಬೇಳೆಬಾತು. ಸೊ ಇದನ್ನು ನಾ ಚೆನ್ನಾಗೆಲ್ಲ ವಾಶ್ ಮಾಡಿ ನೆನೆಸಿಟ್ಟು ನಾನು ಆ ಒಂದು ಅಕ್ಕಿ ಕೂಡ ಮಿಕ್ಸ್ ಮಾಡಿದೆ. ಅದಕ್ಕೆ ನೀರು ಬಂದು ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ ನೀವು. ಆಲ್ಮೋಸ್ಟ್ ಬೇಳೆದು ಸಹ ಇದಿದೆ, ನೀರಿದೆ. ಅಕ್ಕಿ ಇದು ಒಂದು ಗ್ಲಾಸ್ ಅಕ್ಕಿಗೆ ಒಂದು 2.5 ಗ್ಲಾಸು ಅಥವಾ 3 ಗ್ಲಾಸ್ ನೀರಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇದೇನು ಪ್ರಾಬ್ಲಮ್ ಆಗ ನೀರು ಸ್ವಲ್ಪ ಜಾಸ್ತಿ ಆದ್ರೂ ಪ್ರಾಬ್ಲಮ್ ಇಲ್ಲ. ಇದು ಏನಾಗುತ್ತೆ ನಿಮಗೆ ಬಿಸಿಬೇಳೆಬಾತು ಸ್ವಲ್ಪ ಥಿಕ್ನೆಸ್ ಏನಂತಾರೆ ಅಷ್ಟೊಂದು ಹಾರ್ಡಾಗಿ ಬೇಡ, ಸ್ವಲ್ಪ ಸ್ವಲ್ಪ ನೀರು ನೀರಾಗೇ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ನೀರು ಬೇಡ, ತುಂಬ ಇದು ಬೇಡ, ಆ ರೀತಿಯಲ್ಲಿರಲಿ. ಈಗ ಬಂದು ನಾನು ಹುಣಸೆಹಣ್ಣು ರಸ. ನೀವು ಹುಣಸೆಹಣ್ಣು ಬೇಗ ಅದು ಸಾಫ್ಟ್ ಆಗಬೇಕು ಅಂದರೆ ಬೇಳೆ ಬಂದಿರೋ ಬಿಸಿ ನೀರಿರುತ್ತಲ್ವ, ಅದರಲ್ಲೇ ನೀವು ಹುಣಸೆಹಣ್ಣು ಹಾಕಿಡಿ ಒಂದು ಬೌಲಲ್ಲಿ. ಆ ಬಿಸಿ ನೀರು ಒಂದು ಬೌಲಿಗೆ ತಗೊಂಡು ಆ ಬೌಲಲ್ಲಿ ಹುಣಸೆಹಣ್ಣು ಹಾಕಿಟ್ರೆ ನಿಮಗೆ ಬೇಗ ಹುಣಸೆಹಣ್ಣು ರಸ ಬಿಡುತ್ತೆ. ಈಗ ಬಂದು ಎಲ್ಲ ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ನಾನು ವಿಸಿಲ್ ಹಾಕಿದ್ದೀನಿ. ಇದೊಂದು 4 ವಿಸಿಲ್ ನಾನು ಕೂಗಿಸ್ತೀನಿ, 3ರಿಂದ 4 ವಿಸಿಲು. ನಾನು ಇನ್ನೂ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ಲಾಸ್ಟಲ್ಲಿ ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಈಗ ಒಂದು 3ರಿಂದ 4 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿ. ಸೊ ಇದು ಬಂದು ಬರೋವರೆಗೂ ವೆಯ್ಟ್ ಮಾಡಿ. ನೆಕ್ಸ್ಟ್ ಬಂದು ನನ್ನ ಒಂದು Lakshmi Ganesh ಯೂಟ್ಯೂಬ್ ಚಾನಲ್ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ, ಈಗ ನಾನು ಓಪನ್ ಮಾಡಿ ನೋಡ್ತಿದ್ದೀನಿ. ನೋಡಿ, ನಾನೀಗ ನೀರು ಅಷ್ಟು ಹಾಕಿದ್ನಲ್ವ, ಇದು ಈಗ ಬಂದು ತುಂಬ ಏನು ಗಟ್ಟಿಯಾಗೂ ಇಲ್ಲ, ತುಂಬ ನೀರಾಗೂ ಇಲ್ಲ, ಮೀಡಿಯಮ್ ಇದರಲ್ಲಿದೆ. ಸೊ ಈಗ ಮತ್ತೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಗ್ಯಾಸ್ ಹಚ್ಬಿಟ್ಟು ಸಿಮ್ಮಲ್ಲಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಈಗ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ಕೊನೇಲಿ ಒಂದು ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಇದು ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ತುಂಬ ನೀರಾಗಿದೆ, ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟರೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ. ಸೊ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಕೊನೆಯದಾಗಿ ತುಪ್ಪನೂ ಅಷ್ಟೇ, ನಾನು ಔಟ್ಸೈಡಿಂದ ತರಲ್ಲ ತುಪ್ಪನೂ, ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ ತುಪ್ಪ. ಆ ತುಪ್ಪ ನಾನು ಒಂದು ನೆಕ್ಸ್ಟ್ ಒಂದು ವೀಡಿಯೋನಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು. ನೀವು ಡೈಲಿ ಹಾಲು ಕಾಯಿಸ್ತೀರಲ್ವ, ಹಾಲೆಲ್ಲ ನೀವು ಹಾಗೆ ಒಂದು 10 to 15 days ಎತ್ತಿಡಿ. ಹಾಲು ಕೆನೆ, ಹಾಲು ಕಾಯಿಸಿದ್ಮೇಲೆ ಕೊನೇಲಿ ಕೆನೆ ಬರುತ್ತಲ್ವ, ಅದನ್ನೆಲ್ಲ ಎತ್ತಿಡಿ. ಆ ಒಂದು ಕೆನೆಲಿ ತುಪ್ಪ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ನಾನು ಒಂದು ನೆಕ್ಸ್ಟ್ ಒಂದು ವೀಡಿಯೋನಲ್ಲಿ ತೋರಿಸ್ತೀನಿ. ಬಟ್ ತುಂಬ ಚೆನ್ನಾಗಿರುತ್ತೆ ಮನೇಲಿ ಮಾಡಿರೋ ತುಪ್ಪ, ಒಂದು ಸ್ಮೆಲ್ ಎಲ್ಲನೂ. ಓಕೆ, ಈಗ ತುಪ್ಪ ಹಾಕಾದ್ಮೇಲೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಮಿಕ್ಸ್ ಆದಮೇಲೆ ನೋಡಿ, ಈ ಒಂದು ಥಿಕ್ನೆಸ್ ಇದ್ದರೆ ಸಾಕು. ನಾನೀಗ ಬಿಸಿಬೇಳೆಬಾತ್ಗೆ ನಾನು ಖಾರ ಬೂಂದಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ, ನಮ್ಗೆ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ಯೂಸ್ ಮಾಡಲ್ಲ. ಸೈಡ್ಸಿಗೆ ಏನಾದರೂ ಕುಕುಂಬರ್, ಸೊ ಈ ಥರ ಏನಾದರೂ, ಇಲ್ಲ ನೀವು ಮನೇಲಿ ಏನಾದರೂ ಸಂಡಿಗೆ ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನೀಗ ಒಂದು ಪ್ಲೇಟಿಗೆಲ್ಲ ಹಾಕ್ಕೊಳ್ತಿದ್ದೀನಿ. ನೋಡಿ, ಪ್ಲೇಟಿಗೆ ಹಾಕಿದ್ದೀನಿ, ಕರೆಕ್ಟಾಗಿದೆ, ತುಂಬ ನೀರು ನೀರು ಇಲ್ಲ, ಏನೂ ಇಲ್ಲ, ಮೀಡಿಯಮ್ಮಾಗಿದೆ. ಅದ್ರ ಜೊತೆ ನಾನು ಸೈಡಿಗೆ ಕುಕುಂಬರ್ ತುಂಬ ಚೆನ್ನಾಗಿರುತ್ತೆ bisibelebath ಜೊತೆ ಕುಕುಂಬರ್. ಸೊ ಈಗ bisibelebath ರೆಡಿ. ನೆಕ್ಸ್ಟ್ ಬಂದು ನಾನಿವತ್ತು ಮೊಸರು ಮಾಡಬೇಕು ಅಂತಂದ್ಬಿಟ್ಟು, ನಾನು ಮೊಸರು ಅಷ್ಟೇ ನಾವು ಯಾವಾಗಲೂ ಮನೆಯಲ್ಲೇ ಮಾಡ್ಕೊಳ್ತೀರಿ. 2 ಲೀಟ್ರ್ ಹಾಲು ತಂದಿದ್ದೆ ನಾನು. 2 ಲೀಟ್ರ್ ಹಾಲಿಗೆ 1.5 ಲೀಟ್ರ್ ಹಾಲು ದೊಡ್ಡ ಬೌಲ್ಗೆ ನಾನು ಫಿಲ್ಟ್ರ್ ಮಾಡ್ಕೊಂಡೆ. ಮತ್ತು ಚಿಕ್ಕ ಬೌಲ್ಗೆ ಬಂದು ಒಂದು ಹಾಫ್ ಲೀಟ್ರಷ್ಟು ಫಿಲ್ಟ್ರ್ ಮಾಡ್ಕೊಂಡೆ. ಮತ್ತು ಇನ್ನೊಂದು ಏನಂದರೆ, ನೀವು ಡೈಲಿ ಹಾಲು ತರ್ತೀರ, ನೀವು ಡೈರಿಯಿಂದ ಏನಾದರೂ ಹಾಲು ತರಂಗಿದೆ ಕಂಪಲ್ಸರಿ ಫಿಲ್ಟ್ರ್ ಮಾಡ್ಕೊಳ್ಳಿ ಹಾಲು.
ಸೊ ಓಕೆ, ಈ ದೊಡ್ಡ ಬೌಲ್ದು ಬಂದು ನಾನು ಏನು ಮಾಡೋದಕ್ಕಂದರೆ ಮೊಸರು ಮಾಡೋದಕ್ಕೆ ಕಾಯಿಸ್ತೀನಿ. ಈ ಚಿಕ್ಕ ಬೌಲಲ್ಲಿರೋದು ಬಂದು ಟೀ ಕಾಫಿಗೆ ಕಾಯಿಸಿ ಸ್ವಲ್ಪ ಇದು ನೀರು ನೀರಾಗಿ ಕಾಯಿಸ್ಕೊಳ್ತೀನಿ ಚಿಕ್ಕ ಬೌಲಲ್ಲಿರೋದು. ಈ ದೊಡ್ಡ ಬೌಲಲ್ಲಿ ಬರೋದು ಸ್ವಲ್ಪ ತುಂಬ ನಾನು ನೀರು ಮಿಕ್ಸ್ ಮಾಡಲ್ಲ. ಯಾಕಂದರೆ ಮೊಸರಿಗೆ ತುಂಬ ನೀರು ಮಿಕ್ಸ್ ಮಾಡಿ ಹಾಲು ಕಾಯಿಸಿದ್ರೆ ಮೊಸರು ಆದಮೇಲೆ ತುಂಬ ನೀರು ನೀರಿರುತ್ತೆ. ಆದ್ದರಿಂದ ಮೊಸರಿಗೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ, ತುಂಬ ಆ್ಯಡ್ ಮಾಡಲ್ಲ. ಇನ್ನು ಟೀ ಕಾಫಿಗಾದರೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಕಾಯಿಸಿಡ್ತೀನಿ ನಾನು ಹಾಲು. ಸೊ ಹೀಗೆ ಬಂದು ಚೆನ್ನಾಗಿ ಕಾಯಬೇಕು ಎರಡೂ. ಹಾಲದು ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ, ಟೀ ಕಾಫಿಗೆ ಇಟ್ಟಿರೋದು ಮೀಡಿಯಮ್ ಸೈಜಲ್ಲಿ ಕಾದರೆ ಸಾಕು. ಮೊಸರು ಮಾತ್ರ ತುಂಬ ಚೆನ್ನಾಗಿ ಕಾಯಿಸಿ ನೋಡಿ. ಈಗೆಲ್ಲ ಚೆನ್ನಾಗಿ ಕಾದು ಕಾದು ಆ ಮೇಲೆ ಎಲ್ಲ ಒಂದು ಕೆನೆ ಕೂಡ್ತಾ ಇದೆ ನೋಡಿ. ಇಷ್ಟು ಆದ್ರೂ ಸಾಕು. ಈಗ ಹಾಲಿಗಿಟ್ಟಿದ್ದು ನೀಟಾಗಿ ಅದು ಕಂಪ್ಲೀಟ್ ಆಗಿದೆ, ಕೆನೆ ಕೂಡ ಕಟ್ಟಿದೆ. ಅದನ್ನ ಹೇಗೆ ತೆಗಿಬೇಕು ಅಂತಂದ್ಬಿಟ್ಟು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಇದು ಮೊಸರಿಗಿರೋದು ಇನ್ನು ಸ್ವಲ್ಪ ಚೆನ್ನಾಗಿ ಕಾಯಬೇಕು, ಅದನ್ನ ಹಾಗೆ ಒಂದು ಸ್ವಲ್ಪ ಕಾಯೋಕೆ ಬಿಟ್ಟೆ. ಈಗ ಬನ್ನಿ, ಎರಡು ಕಂಪ್ಲೀಟ್ ಆಗಿದೆ ನೋಡಿ. ಆ ಟೀಗೆ ಇಟ್ಟಿದ್ದಿದ್ದು ಅಂದರೆ ಹಾಲು ಇದೆಯಲ್ವ, ಆ ಹಾಲಲ್ಲಿ ಕೆನೆ ಸ್ವಲ್ಪ ಬಂತು. ಇದು ಮೊಸರದು ಬಂದು ನೀರು ಕಡಿಮೆ ಹಾಕಿ ನಾನು ಕಾಯಿಸಿರೋ ಅಂಥ ಹಾಲಿದು. ಇದು ಬಂದು ತಿಕ್ಕಾಗಿದೆ, ತುಂಬ ಕೆನೆ ಇದೆ ನೋಡಿ. ಹೀಗೆ ಫುಲ್ಲು ನಾನು ಈ ಥರ ತೊಗೊತೀನಿ ನೋಡಿ, ಎಷ್ಟು ತಿಕ್ಕಾಗಿದೆ, ಎಷ್ಟು ದಪ್ಪ ಇದೆ ಗೊತ್ತಾ. ಈ ಒಂದು ಕೆನೆ ನಾನು 10 to 15 days ನಾನು ಕೂಡಿಡ್ತೀನಿ, ಅದು ಫ್ರಿಜ್ಜಲ್ಲಿ ಇಡಿ. ಸೊ ಇದು ಬಂದು ಈಗ ಮೊಸರಿಗೆ ನಾನು ಹೆಪ್ಪಾಕ್ತೀನಿ. ಮೊಸರಿಗೆ ಹೆಪ್ಪಾಕಬೇಕಾದ್ರೆ ತುಂಬ ಹುಳಿ ಮೊಸರಿದ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇಲ್ಲ ಒಂದು ಸ್ವಲ್ಪ ಹುಳಿ ಕಡಿಮೆ ಇದೆ, ಸ್ವಲ್ಪ ಸ್ವೀಟಾಗಿದೆ ಮೊಸರು ಅನ್ನಾಗಿದೆ, ಒಂದು 2 ಸ್ಪೂನ್ ಹಾಕ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ಮೊಸರು ಹಾಕ್ಬಿಟ್ಟು ಅದನ್ನ ಶೇಕ್ ಮಾಡಬಾರ್ದು, ಹಾಗೇ ಇಡಬೇಕು ಅಂತ ಹೇಳ್ತಾರೆ. ಬಟ್ ಸ್ಟಾರ್ಟಿಂಗ್ ನಾವು ಹಾಗೆ ಮಾಡಿದ್ದೀರಿ. ಈಗೆಲ್ಲ ನಾನು ಏನು ಆ ರೀತಿ ಮಾಡಲ್ಲ. ಮೊಸರು ಮಿಕ್ಸ್ ಮೊಸರು ಹೆಪ್ಪಿಗೆ ಹಾಕ್ತಿರಲ್ವ, ಆ ಮೊಸರು ಬಿಸಿ ಅಂದರೆ ಹಾಲು ಸ್ವಲ್ಪ ಬಿಸಿ ಇದ್ದಂಗೆ ಹಾಕ್ಬಿಟ್ಟು ನಾನು ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ನಾನು ಮಾರ್ನಿಂಗ್ ಟು ಈವ್ನಿಂಗು ಅದನ್ನ ಟಚ್ಚೇ ಮಾಡಲ್ಲ, ಹಾಗೆ ಇಟ್ಬಿಟ್ಟಿರ್ತೀನಿ. ಈ ಒಂದು ಕೆನೆ ಬಂದು ನಾನು ಅಂದರೆ 10 to 15 ಡೇಸ್ವರೆಗೂ ನಾನು ಕೂಡಿಡ್ತೀನಿ. ಡೈಲಿ ಹಾಲು ಕಾಯಿಸ್ತೀನಲ್ವ, ಆ ಕೆನೆನೆಲ್ಲ ನೀಟಾಗಿ ಕೂಡಿಟ್ಟಾದಮೇಲೆ ಲಾಸ್ಟ್ ದಿವಸ ನಾನು ಬೆಣ್ಣೆ ಮಾಡಿ ಮೊಸರು ಮಾಡ್ತೀನಿ. ಆದರೆ ನಿಮಗೆ ಮೊಸರಲ್ಲಿ ಬರೋ ಕೆನೆಗಿಂತ ನೀವು ಹಾಲಲ್ಲಿ ಬರೋ ಕೆನೆ ಎತ್ತಿಟ್ಟು ನೀವು ಬೆಣ್ಣೆ ಮಾಡ್ತೀರಲ್ಲ, ಅದ್ರಲ್ಲಿ ತುಂಬ ಜಾಸ್ತಿ ಬೆಣ್ಣೆ ತುಂಬ ಬರುತ್ತೆ. ಬಟ್ ಮೊಸರದ್ರಲ್ಲೇ ಅಷ್ಟೊಂದು ಬೆಣ್ಣೆ ಬರಲ್ಲ. ಓಕೆ ನೋಡಿ, ನಾನು ಮಾರ್ನಿಂಗ್ ಹೆಪ್ಪಾಕಿದೆ, ಈವ್ನಿಂಗ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಮೊಸರು. ಈಗ ನಾನು ಸ್ಪೂನಲ್ಲಿ ತೆಗಿತೀನಿ, ಒಂದು ಚೂರು ವಾಟ್ರ್ ಇಲ್ಲ, ಅಷ್ಟು ತಿಕ್ಕಾಗಿ ಅಷ್ಟು ಚೆನ್ನಾಗಾಗಿದೆ ಮೊಸರು. ನೀವು ಆದಷ್ಟು ಮನೆಯಲ್ಲೇ ಮೊಸರು ಮಾಡೋದಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಒಂದು ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thank you so much.